ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ದ.ರಾ. ಬೇಂದ್ರೆಯವರು ರಚನೆ ಮಾಡಿರ್ತಕ್ಕಂತಹ ಮಳೆ ಪದ್ಯವನ್ನು ಹಾಡೋದು ಹೇಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮಳೆ ಬರುವ ಕಾಲಕ್ಕ ಒಳಗ್ಯಾಕ ಕೂತೇವೋ, ಇಳೆಯೊಡನೆ ಜಳಕ ಮಾಡೋಣ, ನಾವೂನು ಮೋಡಗಳಾಟ ನೋಡೋಣ. ಮಳೆ ಬರುವ ಕಾಲಕ್ಕ ಒಳಗ್ಯಾಕ ಕೂತೇವೋ, ಇಳೆಯೊಡನೆ ಜಳಕ ಮಾಡೋಣ, ನಾವೂನು ಮೋಡಗಳಾಟ ನೋಡೋಣ. ಮರಿಗುಡುಗು ಕಲೆವಾಗ, ಮಳೆಗಾಳಿ ಸೆಳೆವಾಗ, ಮರಗಿಡಗಳನ್ನು ಎಳೆವಾಗ, ನಾವ್ಯಾಕ ಮನೆಯಲ್ಲಿ ಅವಿತು ಕೂತೇವು? ಮರಿಗುಡುಗು ಕಲೆವಾಗ, ಮಳೆಗಾಳಿ ಸೆಳೆವಾಗ, ಮರಗಿಡಗಳನ್ನು ಎಳೆವಾಗ, ನಾವ್ಯಾಕ ಮನೆಯಲ್ಲಿ ಅವಿತು ಕೂತೇವು? ಮಳೆ ಬರುವ ಕಾಲಕ್ಕ ಒಳಗ್ಯಾಕ ಕೂತೇವೋ, ಇಳೆಯೊಡನೆ ಜಳಕ ಮಾಡೋಣ, ನಾವೂನು ಮೋಡಗಳಾಟ ನೋಡೋಣ. ಕೋಲ್ಮಿಂಚು ಇಣುಕಿಣುಕಿ ಕಣ್ಕುಣಿಸಿ ಕೆಣಕೆಣಕಿ ಬಾಗಿಣೆಯವರೆಗೆ ಎನ್ನುವಾಗ, ಒಳಸೇರಿ ಹರೆ ಮೀರಿದಂಗ ಕುಳಿತೇವು. ಕೋಲ್ಮಿಂಚು ಇಣುಕಿಣುಕಿ ಕಣ್ಕುಣಿಸಿ ಕೆಣಕೆಣಕಿ ಬಾಗಿಣೆಯವರೆಗೆ ಎನ್ನುವಾಗ, ಒಳಸೇರಿ ಹರೆ ಮೀರಿದಂಗ ಕುಳಿತೇವು. ಮಳೆ ಬರುವ ಕಾಲಕ್ಕ ಒಳಗ್ಯಾಕ ಕೂತೇವೋ, ಇಳೆಯೊಡನೆ ಜಳಕ ಮಾಡೋಣ, ನಾವೂನು ಮೋಡಗಳಾಟ ನೋಡೋಣ. ಮಳೆ ಬರುವ ಕಾಲಕ್ಕ ಒಳಗ್ಯಾಕ ಕೂತೇವೋ, ಇಳೆಯೊಡನೆ ಜಳಕ ಮಾಡೋಣ, ನಾವೂನು ಮೋಡಗಳಾಟ ನೋಡೋಣ.